ನಮಸ್ಕಾರ ಸ್ನೇಹಿತರೆ, ಡಿವಿಜಿ ರೈಲ್ ಫ್ಯಾನ್ ಚಾನೆಲ್ಗೆ ಮತ್ತೆ ಸ್ವಾಗತ. ಭಾರತದ ರೈಲು ಜಾಲವು ನಮ್ಮ ಆರ್ಥಿಕತೆಯ ಬೆನ್ನೆಲುಬಾಗಿದೆ. ಜನರನ್ನು ಸಾಗಿಸುತ್ತದೆ, ಕೈಗಾರಿಕೆಗಳಿಗೆ ಶಕ್ತಿ ನೀಡುತ್ತದೆ ಮತ್ತು ವಿವಿಧ ಪ್ರದೇಶಗಳನ್ನು ಸಂಪರ್ಕಿಸುತ್ತದೆ. ಇಂದು ಕರ್ನಾಟಕ ಮತ್ತು ಅದರಾಚೆಗೆ ಸಂಪರ್ಕವನ್ನು ಸಂಪೂರ್ಣವಾಗಿ ಪರಿವರ್ತನೆಗೊಳಿಸಲಿರುವ ಒಂದು ಮಹತ್ವದ ಮೂಲಸೌಕರ್ಯ ಯೋಜನೆಯನ್ನು ನೋಡೋಣ. ಬಳ್ಳಾರಿ - ಹೊಸಪೇಟೆ ಮೂರನೇ ಮತ್ತು ನಾಲ್ಕನೇ ರೈಲು ಹಳಿ ಯೋಜನೆ. ಈ ಯೋಜನೆ ಕೇವಲ ಹೊಸ ಹಳಿಗಳನ್ನು ಹಾಕುವುದಲ್ಲ. ವೇಗವಾದ ಪ್ರಯಾಣ, ಬಲಿಷ್ಠ ಸಾಗಣೆ ವ್ಯವಸ್ಥೆ, ಪರಿಸರ ಸ್ನೇಹಿ ಸಾರಿಗೆ ಮತ್ತು ಜನರು ಹಾಗೂ ಉದ್ಯಮಗಳಿಗೆ ಹೆಚ್ಚಿನ ಅವಕಾಶಗಳನ್ನು ಸೃಷ್ಟಿಸುವುದು ಇದರ ಉದ್ದೇಶ. ಯೋಜನೆಯ ಸಮಗ್ರ ವಿವರ. ಬಳ್ಳಾರಿ - ಹೊಸಪೇಟೆ ಮೂರನೇ ಮತ್ತು ನಾಲ್ಕನೇ ರೈಲು ಹಳಿ ಯೋಜನೆ. ವಾಸ್ಕೋ the Gama Vijayawada ಅತ್ಯಧಿಕ ಬಳಕೆಯ ರೈಲು ಮಾರ್ಗವನ್ನು ನಾಲ್ಕು ಹಳಿಗಳಾಗಿಸುವ ಮಹತ್ವಾಕಾಂಕ್ಷಿ ಯೋಜನೆಯ ಭಾಗವಾಗಿದೆ. ಈ ಮಾರ್ಗವು ಪಶ್ಚಿಮ ಭಾರತ ಮತ್ತು ದಕ್ಷಿಣ ಭಾರತವನ್ನು ಸಂಪರ್ಕಿಸುವ ಪ್ರಮುಖ ರೈಲು ಮಾರ್ಗವಾಗಿದ್ದು, ಭಾರೀ ಪ್ರಯಾಣಿಕ ಹಾಗೂ ಸರಕು ಸಾಗಣೆ ದಟ್ಟಣೆಯನ್ನು ನಿಭಾಯಿಸುತ್ತದೆ. ಆದ್ದರಿಂದ ಸುಗಮ ಕಾರ್ಯಾಚರಣೆಗೆ ಮಾರ್ಗ ವಿಸ್ತರಣೆ ಅತ್ಯಂತ ಅಗತ್ಯವಾಗಿದೆ. ಈ ಯೋಜನೆಯ ಮಹತ್ವವನ್ನು ಗುರುತಿಸಿ ಸರ್ಕಾರವು ಬಳ್ಳಾರಿ ಮತ್ತು ಹೊಸಪೇಟೆ ನಡುವೆ ಮೂರನೇ ಮತ್ತು ನಾಲ್ಕನೇ ರೈಲು ಹಳಿಗಳ ನಿರ್ಮಾಣಕ್ಕೆ ಅನುಮೋದನೆ ನೀಡಿದೆ. ವಿವರಗಳು: ಮಾರ್ಗದ ಉದ್ದ ಅರವತ್ತೈದು ಕಿಲೋಮೀಟರ್. ಅಂದಾಜು ವೆಚ್ಚ ಎರಡು ಸಾವಿರ ಮುನ್ನೂರ ಎಪ್ಪತ್ತೆರಡು ಕೋಟಿ. ಯೋಜನೆ ಅವಧಿ ನಾಲ್ಕು ವರ್ಷ. ಒಳಗೊಂಡ ಜಿಲ್ಲೆಗಳು ವಿಜಯನಗರ ಮತ್ತು ಬಳ್ಳಾರಿ, ಕರ್ನಾಟಕ. ಈ ರೈಲು ಮಾರ್ಗ ವಿಸ್ತರಣೆಯಲ್ಲಿ ಭಾರೀ ಇಂಜಿನಿಯರಿಂಗ್ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಕಾರ್ಯಗಳು ಸೇರಿವೆ. ಯೋಜನೆಯ ಮುಖ್ಯಾಂಶಗಳು: ಮೂವತ್ನಾಲ್ಕು ಪ್ರಮುಖ ಸೇತುವೆಗಳು, ಇನ್ನೂರ ಇಪ್ಪತ್ತು ಸಣ್ಣ ಸೇತುವೆಗಳು, ಹನ್ನೊಂದು ರಸ್ತೆ ಮೇಲ್ಸೇತುವೆಗಳು, ಹದಿನಾಲ್ಕು ರಸ್ತೆ ಅಡಿಸೇತುವೆಗಳು. ಮಾರ್ಗದ ಉದ್ದ ಅರವತ್ತೈದು ಕಿಲೋಮೀಟರ್. ವಿಸ್ತರಣೆ ನಂತರದ ಒಟ್ಟು ಹಳಿ ಉದ್ದ ಒಂದು ನೂರ ನಲವತ್ತೊಂಬತ್ತು ಕಿಲೋಮೀಟರ್. ಇದರಿಂದ ಮಾರ್ಗ ಸಾಮರ್ಥ್ಯವು ಗಮನಾರ್ಹವಾಗಿ ಹೆಚ್ಚಲಿದೆ ಮತ್ತು ರಸ್ತೆ ದಾಟುವ ಸ್ಥಳಗಳಲ್ಲಿ ಸುರಕ್ಷತೆ ಸುಧಾರಿಸಲಿದೆ. ಯೋಜನೆಯ ಲಾಭಗಳು. ಈ ಯೋಜನೆಯ ಪ್ರಯೋಜನಗಳು ಕೇವಲ ರೈಲು ಹಳಿಗಳಿಗೆ ಮಾತ್ರ ಸೀಮಿತವಲ್ಲ. ಹೆಚ್ಚಿನ ಪ್ರಯಾಣಿಕ ಮತ್ತು ಸರಕು ರೈಲುಗಳನ್ನು ಪರಿಚಯಿಸಲು ಇದು ಸಹಾಯ ಮಾಡುತ್ತದೆ. ಇದರಿಂದ ಗಿಜಿಗಡಿತ ಮತ್ತು ವಿಳಂಬಗಳು ಕಡಿಮೆಯಾಗುತ್ತವೆ. ಪ್ರಮುಖ ಪ್ರವಾಸಿ ತಾಣಗಳಿಗೆ ಸಂಪರ್ಕ ಸುಧಾರಿಸಲಿದೆ. ಹಂಪಿ ವಿಶ್ವ ಪಾರಂಪರಿಕ ತಾಣ, ಬಳ್ಳಾರಿ ಕೋಟೆ, ದರೋಜಿ ಸೋಮಾರಿಬೆರು ಅಭಯಾರಣ್ಯ, ತುಂಗಭದ್ರಾ ಅಣೆಕಟ್ಟು, ಕೆಂಚನಗುಡ್ಡ, ವಿಜಯ ವಿಠಲ ದೇವಸ್ಥಾನ. ಕಬ್ಬಿಣಧಾತು ಸಮೃದ್ಧ ಬಳ್ಳಾರಿ ಪ್ರದೇಶಕ್ಕೆ ಉತ್ತಮ ಸಂಪರ್ಕ ದೊರೆಯಲಿದ್ದು, ಕೈಗಾರಿಕಾ ಸರಬರಾಜು ಸರಪಳಿಯನ್ನು ಮತ್ತಷ್ಟು ಬಲಪಡಿಸುತ್ತದೆ. ಈ ಯೋಜನೆಯಿಂದ ವರ್ಷಕ್ಕೆ ಹೆಚ್ಚುವರಿಯಾಗಿ ಇಪ್ಪತ್ತೈದು ಮಿಲಿಯನ್ ಟನ್ ಸರಕು ಸಾಗಣೆಗೆ ಅವಕಾಶ ದೊರೆಯುತ್ತದೆ. ವ್ಯಾಪಾರ ಮತ್ತು ಸಾಗಣೆ ಕ್ಷೇತ್ರಕ್ಕೆ ದೊಡ್ಡ ಉತ್ತೇಜನ. ಪರಿಸರ ಲಾಭಗಳು.
ಪ್ರತಿ ವರ್ಷ ಹದಿನಾಲ್ಕು ಕೋಟಿ ಕಿಲೋಗ್ರಾಂ ಕಾರ್ಬನ್ ಡೈಆಕ್ಸೈಡ್ ಉಳಿತಾಯ. ಇದು ಸುಮಾರು ಐವತ್ತೆಂಟು ಲಕ್ಷ ಮರಗಳನ್ನು ನೆಟ್ಟಷ್ಟು ಪರಿಣಾಮಕ್ಕೆ ಸಮಾನವಾಗಿದೆ. ಲಾಜಿಸ್ಟಿಕ್ಸ್ ವೆಚ್ಚ ಉಳಿತಾಯ ಪ್ರತಿ ವರ್ಷ ಸುಮಾರು ಮುನ್ನೂರ ಇಪ್ಪತ್ಮೂರು ಕೋಟಿ ರೂಪಾಯಿ. ಉದ್ಯೋಗ ಸೃಷ್ಟಿ ಸುಮಾರು ನಲವತ್ನಾಲ್ಕು ಲಕ್ಷ ಮಾನವ ದಿನಗಳ ಉದ್ಯೋಗಾವಕಾಶ, ಸ್ಥಳೀಯ ಆರ್ಥಿಕತೆಗೆ ದೊಡ್ಡ ಬೆಂಬಲ. ಈ ಯೋಜನೆಯ ಮಹತ್ವ ಏನು? ಈ ವಿಸ್ತರಣೆ ಪ್ರಯಾಣ ಸಮಯವನ್ನು ಕಡಿಮೆ ಮಾಡುತ್ತದೆ, ರೈಲು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ, ಇಂಧನ ಬಳಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ರಸ್ತೆಗಳಿಂದ ರೈಲಿಗೆ ಸರಕು ಸಾಗಣೆಯನ್ನು ವರ್ಗಾಯಿಸುವ ಮೂಲಕ ಸಾರಿಗೆಯನ್ನು ಹೆಚ್ಚು ಸುರಕ್ಷಿತ, ಕಡಿಮೆ ವೆಚ್ಚದ ಮತ್ತು ಪರಿಸರ ಸ್ನೇಹಿಯಾಗಿಸುತ್ತದೆ. ಪ್ರಯಾಣಿಕರಿಗೆ ಸುಗಮ ಪ್ರಯಾಣ, ಕೈಗಾರಿಕೆಗಳಿಗೆ ವೇಗವಾದ ಮತ್ತು ಕಡಿಮೆ ವೆಚ್ಚದ ಸಾಗಣೆ ವ್ಯವಸ್ಥೆ, ಪರಿಸರಕ್ಕೆ ಸ್ವಚ್ಛ ಮತ್ತು ಹಸಿರು ಭವಿಷ್ಯ. ಬಳ್ಳಾರಿ ಹೊಸಪೇಟೆ ಮೂರನೇ ಮತ್ತು ನಾಲ್ಕನೇ ರೈಲು ಹಳಿ ಯೋಜನೆ. ಬುದ್ಧಿವಂತ ಮೂಲಸೌಕರ್ಯ ಹೂಡಿಕೆಗಳು ಹೇಗೆ ಆರ್ಥಿಕ ಬೆಳವಣಿಗೆ, ಸಂಪರ್ಕ ಸುಧಾರಣೆ ಮತ್ತು ಪರಿಸರ ಸಂರಕ್ಷಣೆಯನ್ನು ಒಂದೇ ಸಮಯದಲ್ಲಿ ಸಾಧಿಸಬಹುದು ಎಂಬುದಕ್ಕೆ ಅತ್ಯುತ್ತಮ ಉದಾಹರಣೆ. ಭಾರತ ತನ್ನ ರೈಲು ಜಾಲವನ್ನು ಆಧುನೀಕರಣಗೊಳಿಸುತ್ತಿರುವ ಈ ಸಮಯದಲ್ಲಿ ಈ ರೀತಿಯ ಯೋಜನೆಗಳು ಭವಿಷ್ಯದ ಸಾರಿಗೆ ಮತ್ತು ಅಭಿವೃದ್ಧಿಯನ್ನು ರೂಪಿಸಲಿವೆ. ಈ ವಿವರ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ, ಡಿವಿಜಿ ರೈಲ್ಫ್ಯಾನ್ ಚಾನೆಲ್ನಲ್ಲಿನ ಭಾರತದ ಭವಿಷ್ಯವನ್ನು ರೂಪಿಸುತ್ತಿರುವ ಪ್ರಮುಖ ಮೂಲಸೌಕರ್ಯ ಯೋಜನೆಗಳ ಮಾಹಿತಿಗಾಗಿ ಇಷ್ಟಪಡಿಸಿ, ಹಂಚಿಕೊಳ್ಳಿ ಮತ್ತು ಚಂದಾದಾರರಾಗಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.